ಸೋರಿಯಾಸಿಸ್, ಇಸುಬು, ಹುಳುಕಡ್ಡಿ, ಎಕ್ಸಿಮಾ, ಬಿಳಿಮಚ್ಚೆ...ಇಂಥ ಚರ್ಮ ರೋಗಗಳಿಗೆ ಗಿಡಮೂಲಿಕೆಗಳಿಂದ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ತಯಾರಾದಂಥ ಔಷಧಿಗಳನ್ನ ಕೊಟ್ಟು ಖಂಡಿತ ವಾಸಿ ಮಾಡ್ಕೊಡ್ತೀನಿ. ಬರೀ ಹಚ್ಕೊಳ್ಳೋಕ್ ಮಾತ್ರ ಔಷಧಿಯನ್ನ ಕೊಡ್ತಕ್ಕಂಥದ್ದು, ಹೊಟ್ಟೆಗೆ ಕುಡಿಯೋಕೆ ಅಥವಾ ತಿನ್ನೋದಕ್ಕೆ ಏನೂ ಕೊಡೋದಿಲ್ಲ. ಆಮೇಲೆ ಈ ಔಷಧಿಯನ್ನ ಹಚ್ಕೊಳ್ಳುವಾಗ ಯಾವುದೇ ಪಥ್ಯ ಇಲ್ಲ. ಔಷಧಿಯನ್ನ ಹಚ್ಕೊಳ್ಳೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಯಾಕೆಂದ್ರೆ ಇದೆಲ್ಲವೂ ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಾಗಿರ್ತಕ್ಕಂಥ ಔಷಧಿ, ಯಾವ ಕಾರಣಕ್ಕೂ ಯಾವ ದುಷ್ಪರಿಣಾಮವನ್ನು ಬೀರೋದಿಲ್ಲ. ಈ ಔಷಧಿ ತಗೊಳ್ಳೋದ್ರಿಂದ ಹಣ ತುಂಬಾ ಖರ್ಚಾಗುತ್ತೆ ಅನ್ನುವಂಥದ್ದು ಒಂದು ಭಾವನೆ ಇದೆ, ಅದು ತಪ್ಪು. ನಮ್ಮಲ್ಲಿ ಕನ್ಸಲ್ಟೇಷನ್ ಫೀಸ್ ಇರೋದಿಲ್ಲ. ಔಷಧಿಗೆ ಎಷ್ಟು ಖರ್ಚಾಗುತ್ತೋ ಅಷ್ಟೇ ಕೊಡ್ತಕ್ಕಂಥದ್ದು, ಅಷ್ಟೇ ತಗೊಳ್ತಕ್ಕಂಥ. ಈ ಔಷಧಿಯನ್ನ ತಯಾರು ಮಾಡಿ ಚರ್ಮ ರೋಗ ಇರ್ತಕ್ಕಂಥವ್ರಿಗೆ ಕೊಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ನಮ್ಮ ತಾತನ ಕಾಲದಿಂದ ಬಂದಿರತಕ್ಕಂಥ ಈ ಪಾರಂಪರಿಕ ವೈದ್ಯ ಪದ್ಧತಿಯನ್ನ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಇದನ್ನ ಮುಂದುವರಿಸ್ತಾ ಇದ್ದೀನಿ. ಚರ್ಮ ರೋಗ ಅದು ಎಷ್ಟೇ ವರ್ಷದಿಂದ ಇರಲಿ, ಖಂಡಿತ ಒಂದು ಎರಡು ಅಥವಾ ಮೂರು ತಿಂಗಳೊಳಗಡೆ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಆ ಕೇರಳದಿಂದನೂ ಬಂದಿದ್ದಾರೆ, ಆ ಮಡಿಕೇರಿ, ಮಂಗಳೂರು, ಹೀಗೆ ಸಾವಿರಾರು ಜನ ಬಂದು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಅದಕ್ಕೆ ನನ್ನ ಹತ್ರ ದಾಖಲೆಗಳಿದೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬೆಂಗಳೂರಿನ Kengeri upanagarದಲ್ಲಿರುವಂತಹ SHIRKE APARTMENTS ಅಲ್ಲಿ ಇದ್ದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ನೀವೇನಾದ್ರೂ ಒಂದು ಚರ್ಮ ರೋಗಗಳಾದಂತಹ ಸೋರಿಯಾಸಿಸು, ಬಿಳಿ ಮಚ್ಚೆ, ಎಕ್ಸಿಮಾ ಈ ತರದ ಒಂದು ಕಾಯಿಲೆಗಳಿಂದ ಬಳಲ್ತಾ ಇದ್ರೆ ಇವರು ನಿಮಗೆ ಆ ಒಂದು ಪಾರಂಪರಿಕ ನಾಟಿ ಔಷಧಿನ ಕೊಟ್ಟು ಆ ಒಂದು ರೋಗಗಳನ್ನ ಗುಣಪಡಿಸ್ತಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನಾನು ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಈ ಸೋರಿಯಾಸಿಸ್, ಇಸುಬು, ಹುಳುಕಡ್ಡಿ, ಎಕ್ಸಿಮಾ ಮತ್ತೆ ಬಿಳಿಮಚ್ಚೆ ಅಂದ್ರೆ ತೊನ್ನು, ಇಂಥ ಚರ್ಮ ರೋಗಗಳಿಗೆ ನಮ್ಮ ತಾತ ಔಷಧಿಯನ್ನ ಕೊಡ್ತಾ ಇದ್ರು. ಅವ್ರು ತೀರ್ಕೊಂಡ್ಮೇಲೆ ನಮ್ಮಪ್ಪ ಈ ಔಷಧಿಗಳನ್ನ ಮುಂದುವರ್ಸ್ಕೊಂಡು ಬಂದಿದ್ರು. ಈಗ ಅವರಿಬ್ರು ಇಲ್ಲ. ಅವರಿಬ್ರು ಇಲ್ಲದೆ ಇರೋದ್ರಿಂದ ನಮ್ಮ ವಂಶ ಪಾರಂಪರ್ಯ ಪದ್ಧತಿ ಏನು ಇದೆಯೋ ಅದು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಇದೇ ಕಾಯಿಲೆಗಳಿಗೆ ಔಷಧಿಯನ್ನ ಕೊಡ್ತಾ ಬಂದಿದ್ದೀನಿ. ಅಂದ್ರೆ ಅವರು ಹಳ್ಳಿನಲ್ಲಿ ಕೊಡ್ತಿದ್ರು, ಈಗ ನಾನು ಬೆಂಗಳೂರು ಸಿಟಿನಲ್ಲಿ ಕೊಡ್ತಾ ಇದ್ದೀನಿ. ಅಷ್ಟೇ ವ್ಯತ್ಯಾಸ. ಔಷಧಿಗಳೆಲ್ಲ ಸೇಮ್, ಇದರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಈ ಸೋರಿಯಾಸಿಸ್ಸು, ಇಸುಬು, ಹುಳುಕಡ್ಡಿ, ಎಕ್ಸಿಮಾ, ಬಿಳಿಮಚ್ಚೆ ಇವೆಲ್ಲ ಈ ಚರ್ಮ ರೋಗಗಳು ಏನೇನಿದೆಯೋ ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗುವಂತಹ ಕಾಯಿಲೆಗಳು. ಆದ್ರೆ ಅದಕ್ಕೆ ತಕ್ಕಾದಂಥ ಔಷಧಿಗಳನ್ನ ಮಾಡಿ ಹಚ್ಚಬೇಕು. ಆಮೇಲೆ ಒಂದು ವಿಶೇಷ ಏನು ಅಂದ್ರೆ, ಈ ಚರ್ಮ ರೋಗಗಳು ಏನೇನಿದೆಯೋ ನಮ್ಮ ತಾತನ ಕಾಲದಿಂದನೂ ಕೂಡ ಅವರು ಹೊಟ್ಟೆಗೆ ಏನೂ ಕೊಡ್ತಿರ್ಲಿಲ್ಲ. ಬರೀ ಚರ್ಮದ ಮೇಲೆ ಅಪ್ಲೈ ಮಾಡಿ ಮಾಡಿ ಅವರು ಈ ಕಾಯಿಲೆಗಳನ್ನ ವಾಸಿ ಮಾಡ್ತಾ ಬಂದಿದ್ರು. ಯಾ ಈಗ ನಾವೇನ್ ಮಾಡ್ತಾ ಇದ್ದೀವಿ, ಸೇಮ್ ಅವ್ರೇನ್ ಹಿಂದೆ ಮಾಡ್ಕೊಂಡು ಬಂದಿದ್ರು, ಈ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ವೈದ್ಯ ಪದ್ಧತಿಯಲ್ಲಿ ಏನೇನ್ ಮಾಡ್ಕೊಂಡು ಬಂದಿದ್ರು ಅದನ್ನೇ ನಾನು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಇಲ್ಲದೆ ಅದನ್ನ ನಾನು ಮುಂದುವರಿಸ್ತಾ ಬಂದಿದ್ದೀನಿ. ಯಾಕೆ ಅಂದ್ರೆ ಅವ್ರು ಮಾಡಿದಂಥದ್ದು ಎಲ್ಲವೂ ಸಕ್ಸಸ್ ಆಗಿತ್ತು, ನಾನೇ ಕಣ್ಣಾರ ನೋಡಿದ್ದೀನಿ. ಆ ಸಕ್ಸಸ್ ಆಗಿರೋದನ್ನೇ ನಾನು ಇಲ್ಲಿ ಬಳಸ್ಕೊಂಡು ನಾನು ಮುಂದುವರಿಸ್ತಾ ಇದ್ದೀನಿ. ಒಂದು ಈ ಚರ್ಮ ರೋಗದ ಸಮಸ್ಯೆ ಏನು ಅಂದ್ರೆ, ಸಂಪೂರ್ಣವಾಗಿ ನೈಂಟಿ ಪರ್ಸೆಂಟ್ ಶೇಕಡ ತೊಂಬತ್ತು ಭಾಗ ಇಚ್ಚಿಂಗ್ ಇರುತ್ತೆ, ಕೆರ್ಕೊಳ್ತಾ ಇರ್ತಾರೆ. ಆ ಕೆರ್ದಾಗ ಕೆರ್ದಾಗೆಲ್ಲ ಇನ್ನು ನವೆ ಜಾಸ್ತಿ ಆಗುತ್ತೆ, ಗಾಯಗಳು ಜಾಸ್ತಿ ಆಗುತ್ತೆ. ಎಷ್ಟೋ ಜನ ಇಲ್ಲಿ ನಾವು ಬರ್ತಾರಲ್ಲ ನಮ್ಮ ಪೇಷಂಟ್ಸ್ ನೋಡ್ತೀನಿ, ಕೀವು ರಕ್ತ ಸುರಿಸ್ತಾ ಇರ್ತಾರೆ, ಇಡೀ ಬಾಡಿ ಆಗಿರುತ್ತೆ. ಕೆಲವ್ರಿಗಂತೂ ಒಂದು ಪಿನ್ನು ಚುಚ್ಚುವಷ್ಟು ಜಾಗ ಕೂಡ ಇರೋದಿಲ್ಲ. ಹಾಗಾಗಿ ಇದು ಎಷ್ಟೇ ವರ್ಷದಿಂದ ಇದ್ರೂ ಕೂಡ ಈ ಚರ್ಮ ರೋಗ ಅದು ಎಷ್ಟೇ ವರ್ಷದಿಂದ ಇರಲಿ, ಖಂಡಿತ ಒಂದು ಎರಡು ಅಥವಾ ಮೂರು ತಿಂಗಳೊಳಗಡೆ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಒಂದು ಒಂದು ನಿಯಮ ಇದೆ ನಮ್ಮಲ್ಲಿ, ಏನು ಅಂದ್ರೆ ಔಷಧಿಯನ್ನು ಹಚ್ಚತಕ್ಕಂಥ ರೀತಿ ಅದು ತುಂಬಾ ಮುಖ್ಯ ಆಗತ್ತೆ. ಮೊಟ್ಟ ಮೊದಲು ನಾವೇನ್ ಮಾಡ್ತೀವಿ, ಬೆಲ್ಲದ ನೀರನ್ನ ಕಲಸ್ಕೊಳ್ತೀವಿ. ಅಂದ್ರೆ ಒಂದು ಬಟ್ಲಿಗೆ ನೀರು, ನೀರಿಗೆ ಸ್ವಲ್ಪ ಬೆಲ್ಲದ ಪುಡಿಯನ್ನು ಹಾಕಿ ಬೆಲ್ಲದ ನೀರು ಕಲಸ್ತೀವಿ. ಅದನ್ನ ಎಲ್ಲೆಲ್ಲಿ ಗಾಯಗಳಿದೆಯೋ ಅಥವಾ ಎಲ್ಲೆಲ್ಲಿ ಈ ಚರ್ಮ ರೋಗ ಇದೆಯೋ ಅದನ್ನ ಅಪ್ಲೈ ಮಾಡ್ತೀವಿ. ಅರ್ಧ ಗಂಟೆ ಬಿಡ್ತೀವಿ. ನಮ್ಮ ನಂಬಿಕೆ ಏನು ಅಂತಂದ್ರೆ, ನಮ್ಮ ತಾತ ಮತ್ತೆ ನಮ್ಮಪ್ಪ ಹೇಳಿದಂಥದ್ದು ಏನು ಅಂದ್ರೆ, ಅರ್ಧ ಗಂಟೆ ಬೆಲ್ಲದ ನೀರನ್ನ ಹಚ್ಚಿ ಬಿಟ್ಟಾಗ ಏನಾಗುತ್ತೆ, ಆ ಒಳಗಡೆ ಇರ್ತಕ್ಕಂಥ ವೈರಸ್ಗಳೆಲ್ಲ ಸ್ವೀಟ್ ಆಚೆ ಬರ್ತವೆ ಅನ್ನುವಂಥದ್ದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನು ಅಂದ್ರೆ, ಔಷಧಿಗಳನ್ನು ಹಚ್ಚೋದು ಅಷ್ಟೇ ಮುಖ್ಯ ಅಲ್ಲ, ಮೂರ್ ದಿನ ನಾಲ್ಕು ದಿನ ಸ್ನಾನ ಮಾಡಬಾರ್ದು. ಅಂದ್ರೆ ಫ್ರೀ ಇರ್ತಕ್ ಫ್ರೀ ಆಗಿರ್ತಕ್ಕಂಥವ್ರು ಅಥವಾ ಮನೇಲೇ ಇರ್ತಕ್ಕಂಥವ್ರು ಅಥವಾ ರಿಟೈರ್ಡ್ ಪರ್ಸನ್ಸ್ ಅವ್ರು ಮೂರ್ ದಿನ ನಾಲ್ಕು ದಿನ ಸ್ನಾನ ಮಾಡದಿದ್ರೆ ಬೇಗ ವಾಸಿ ಆಗುತ್ತೆ. ಬಟ್ ಕೆಲ್ಸಕ್ಕೆ ಹೋಗೋರು ಸ್ನಾನ ಮಾಡ್ಲೇಬೇಕಾಗತ್ತೆ, ಯಾಕೆಂದ್ರೆ ಬದುಕು ಇದು, ಅವರು ಬದುಕಲೇಬೇಕು, ಕೆಲಸ ಮಾಡ್ಲೇಬೇಕು, ಸಂಬಳ ಬರ್ಲೇಬೇಕು, ಇಲ್ಲಾಂದ್ರೆ ಜೀವನ ನಡೆಯೋದಿಲ್ಲ. ಅಂಥವ್ರಿಗೂ ಕೂಡ ಬೇರೆ ರೀತಿಯಲ್ಲಿ ಅಂದ್ರೆ ಆ ಪ್ರತಿ ದಿವಸ ರಾತ್ರಿ ಔಷಧಿಯನ್ನು ಹಚ್ಚೋದು, ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಡ್ಯೂಟಿಗೆ ಹೋಗೋದು. ಅವ್ರಿಗೂ ರಜಾ ಇದ್ದಾಗ ಮಾತ್ರ ಅವರು ಕೂಡ ದಿನಕ್ಕೆ ಎರಡು ಸಲ ಮೂರ್ ಸಲ ಹಚ್ಕೊಂಡ್ರೆ ಖಂಡಿತ ವಾಸಿ ಆಗುತ್ತೆ. ಒಂದು. ಇನ್ನೊಂದು ಮುಖ್ಯವಾಗಿ ಏನು ಅಂದ್ರೆ, ಇದಕ್ಕೆ ನಾವು ಯಾವುದೇ ಪಥ್ಯವನ್ನ ಮಾಡಿಸೋದಿಲ್ಲ. ಯಾಕೆ ಅಂತ ಅಂದ್ರೆ, ಇದಕ್ಕೆ ಹೊಟ್ಟೆ ಒಳಗಡೆ ಇರ್ತಕ್ಕಂಥದ್ದು ಅದು ಇದು ಏನೇನೋ ಹೇಳ್ತಾರೆ, ಅದು ನನ್ಗೆ ಗೊತ್ತಿಲ್ಲ. ನಾನು ನಾವು ಹಿಂದಿನ ಕಾಲದಿಂದ ಏನ್ ಮಾಡ್ಕೊಂಡ್ ಬಂದಿದೀವಿ ಅಂದ್ರೆ ಯಾವುದೇ ಪಥ್ಯ ಮಾಡ್ತಿರ್ಲಿಲ್ಲ. ಇತ್ತೀಚೆಗೆ ಏನಂದ್ರೆ ಶುಗರ್, ಸಕ್ಕರೆ, ಅದು ಎಲ್ಲಾ ಕಾಯಿಲೆಗಳಿಗೂ ಮೂಲ ಅಂತ ಅನ್ಸುತ್ತೆ. ಹಾಗಾಗಿ ನಾವು ಸಕ್ಕರೆ ತಿನ್ನೋದನ್ನ ನಾವು ಬೇಡ ಅಂತ ಹೇಳ್ತೀವಿ, ಸಕ್ಕರೆ ಬದಲು ಬೆಲ್ಲವನ್ನ ಬಳಸಿ ಅಂತ ಹೇಳ್ತೀವಿ. ಒಂದು. ಇನ್ ಕೆಲವ್ರು ಕೇಳ್ತಾರೆ, ಸರ್ ಹೊಟ್ಟೆ ತಗೊಳ್ಳದೆ ಇದ್ರೆ ಈ ಕಾಯಿಲೆ ವಾಸಿ ಆಗಲ್ವಂತೆ ಅಂತ. ಇಲ್ಲ, ನಮ್ಮ ತಾತನ ಕಾಲದಿಂದ ಯಾವುದೇ ಔಷಧಿಯನ್ನ ಹೊಟ್ಟೆ ಕೊಟ್ಟಿಲ್ಲ, ಹಾಗೆ ಅಪ್ಲೈ ಮಾಡಿದ್ದಾರೆ, ಅಪ್ಲೈ ಮಾಡಿಸ್ಕೊಂಡು ಬಂದಿದ್ದಾರೆ, ಖಂಡಿತ ವಾಸಿಯಾಗಿದೆ. ನಾನು ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯವನ್ನ ನಾನು ಹೇಳಲೇಬೇಕಾಗುತ್ತೆ. ಕೆಲವ್ರು ತಗೊಂಡು ಹೋಗ್ತಾರೆ, ನಾನು ಎರಡು ತಿಂಗಳು ಹಚ್ಚಬೇಕು ಅಂತ ಹೇಳಿರ್ತೀನಿ, ಒಂದ್ ಎಂಟು ದಿವಸ ಹತ್ತು ದಿವಸ ಹಚ್ತಾರೆ, ಆಮೇಲೆ ಅವ್ರಿಗೆ ಏನು ಬೇಜಾರಾಗ್ಬಿಡುತ್ತೋ ಏನೋ, ಅಥವಾ ಆಯಿಲ್ ಅಲ್ವಾ ಮೈಯಲ್ಲೆಲ್ಲ ಹಚ್ಕೋಬೇಕು, ರಾತ್ರಿ ಹೊತ್ತು ಮಲ್ಕೊಳ್ಳುವಾಗ ನಿದ್ರೆ ಬರಲ್ಲ, ಅದು ಇದು ಕಾರಣ ಹೇಳಿ ಹಚ್ಚೋದನ್ನ ಬಿಟ್ಬಿಡ್ತಾರೆ. ಆ ಹಚ್ಚೋದನ್ನ ಬಿಟ್ಟದವ್ರು ಬಿಟ್ಟವ್ರು ಹೇಳ್ತಾರೆ, ಸಾ ನನ್ಗೆ ವಾಸಿನೇ ಆಗಿಲ್ಲ ಅಂತ. ನಾನು ಆಮೇಲೆ ಅದರ ಸೂಕ್ಷ್ಮತೆಯನ್ನ ಅರಿತು ಅವ್ರ ಮನೆಯವ್ರಿಗೋ ಯಾರಿಗೋ ಅವ್ರಿಗೆ ಗೊತ್ತಿರೋರ್ಗು ಫೋನ್ ಮಾಡಿ ಕೇಳಿದಾಗ, ಇಲ್ಲ ಸರ್ ಅವ್ರು ಹಚ್ಕೊಂಡೇ ಇಲ್ಲ, ಈ ಥರದ್ ಬರುತ್ತೆ. ಸೊ ಪ್ರಾಮಾಣಿಕವಾಗಿ ನಾವು ಹೇಳದಂತ ರೀತಿಯಲ್ಲಿ ಇದನ್ನ ಹಚ್ಕೊಂಡ್ರೆ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಖಂಡಿತ. ಅದೆಷ್ಟೇ ವರ್ಷದಿಂದ ಇರ್ಲಿ, ನಲವತ್ತು ವರ್ಷದಿಂದ ಇರ್ಲಿ, ನಾಲ್ಕು ವರ್ಷದಿಂದ ಇರ್ಲಿ, ನಾಲ್ಕು ತಿಂಗಳಿಂದ ಇರ್ಲಿ, ಅದಕ್ಕೆ ನಾವು ಅರವತ್ತರಿಂದ ತೊಂಬತ್ತು ದಿನ ಅಂದ್ರೆ ಎರಡರಿಂದ ಮೂರು ತಿಂಗಳು ಔಷಧಿಯನ್ನ ಅಪ್ಲೈ ಮಾಡಲೇಬೇಕು. ಆ ಥರ ಅಪ್ಲೈ ಮಾಡಿದ್ದೆ ಆದ್ರೆ ಖಂಡಿತ ಒಳ್ಳೆ ರಿಸಲ್ಟ್ ಸಿಗತ್ತೆ. ಅವರು ಭವಿಷ್ಯದಲ್ಲಿ ತುಂಬಾ ಚೆನ್ನಾಗಿ ನೆಮ್ಮದಿಯಿಂದ ಬದುಕೋದಕ್ಕೆ ದಾರಿಯಾಗತ್ತೆ. ತುಂಬಾ ಕಡಿಮೆ ಖರ್ಚಲ್ಲಿ ಕಡಿಮೆ ದಿನಗಳಲ್ಲಿ ಸಂಪೂರ್ಣವಾಗಿ ಗುಣ ಮಾಡ್ತಕ್ಕಂಥ ಔಷಧಿ ನಮ್ಮಲ್ಲಿದೆ. ಇದು ನನಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇದೆ. ನಿಮಗೂ ಕೂಡ ಆ ಕಾನ್ಫಿಡೆಂಟ್ ಇದ್ದರೆ, ಅಂದ್ರೆ ನಂಬಿಕೆ ಇದ್ರೆ ದಯಮಾಡಿ ಬನ್ನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಕೊಡ್ತೀನಿ. ಇದು ನಾನು ನಿಶ್ಚಿತವಾಗಿ ಹೇಳ್ತಾ ಇರ್ತಕ್ಕಂಥ ಮಾತು. ಬಟ್ ಸಂಪೂರ್ಣವಾಗಿ ಗುಣ ಆಗೋ ತನಕ ಮನಸ್ಸಿಟ್ಟು ಪ್ರಾಮಾಣಿಕವಾಗಿ ಔಷಧಿಯನ್ನು ಹಚ್ಕೊಂಡಿದ್ದೆ ಆದ್ರೆ ಖಂಡಿತ ವಾಸಿ ಆಗುತ್ತೆ. ಕೆಲವು ಸುಮ್ ಸುಮ್ನೆ ನಾನು ಆಗ್ಲೇ ಹೇಳುತ್ತಲ್ಲ, ಎರಡು ದಿವಸ ಮೂರ್ ದಿವಸ ಹಚ್ತಾರೆ, ಆಮೇಲೆ ಕೇಳಿದ್ರೆ ಇಲ್ಲ ಸರ್ ನಾನು ಊರಿಗೆ ಹೋಗಿದ್ದೆ, ಅದ್ಯಾವುದೋ ಮದುವೆಗೆ ಹೋಗಿದ್ದೆ, ನೆಂಟರ ಮನೆಗೆ ಹೋಗಿದ್ದೆ, ಆಮೇಲೆ ಯಾಕೋ ಇರಿಟೇಷನ್ ಸರ್, ನನಗೆ ಎಣ್ಣೆ ಆಗಲ್ಲ, ಈ ಥರದ್ದೆಲ್ಲ ಕಾರಣಗಳನ್ನ ಕೊಟ್ಟಾಗ ಯಾವುದೇ ಕಾಯಿಲೆ ವಾಸಿ ಆಗಲ್ಲ. ಅದು ಅವ್ರು ಹಚ್ಕೊಳ್ದೇ ಇರ್ತಕ್ಕಂಥದ್ದು ನಾನು ಔಷಧಿ ಕೊಟ್ಟಂತ ನನ್ನ ತಪ್ಪು ಅಲ್ಲ, ಔಷಧಿಯ ತಪ್ಪು ಅಲ್ಲ, ಅವ್ರು ಹಚ್ಕೊಳ್ದೇ ಇರೋ ತಪ್ಪಾಗತ್ತೆ. ನೇರವಾಗಿ ಒಂದು ಸಲ ಪೇಷಂಟ್ ಬಂದು ತೋರಿಸ್ಕೊಂಡು ಔಷಧಿಯನ್ನ ತಗೊಂಡೋದ್ರೆ ತುಂಬಾ ಒಳ್ಳೇದು. ಯಾಕೆ ಮಾತನ್ನ ಹೇಳ್ತೀನಿ ಅಂದ್ರೆ, ನನ್ನ ಹತ್ರ ಒಂದು ನಾಲ್ಕೈದು ತರದ ಔಷಧಿಗಳಿದೆ. ಪೇಷಂಟ್ ಬಂದಾಗ ಇಲ್ಲಿ ನಾನೇ ಹಚ್ತೀನಿ, ಹಚ್ಚೋದು ಹೇಗೆ ಅಂತ ತೋರಿಸ್ತೀನಿ. ಆಮೇಲೆ ಈ ಔಷಧಿ ಕೊಟ್ರೆ ಇದು ಬೇಗ ಗುಣ ಆಗುತ್ತೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಬರುತ್ತೆ. ಆವಾಗ ಅಂಥ ಔಷಧಿಯನ್ನ ಕೊಡ್ತೀನಿ. ಮತ್ತೆ ಎರಡನೇ ಸಲ ಮೂರನೇ ಸಲ ಔಷಧಿ ಬೇಕು ಅಂದಾಗ ನಾನು ಕೊರಿಯರ್ ಮುಖಾಂತರ ಅವ್ರಿಗೆ ಔಷಧಿಯನ್ನ ಕಳಿಸ್ಕೊಡ್ತೀನಿ. ಎಲ್ಲೇ ಇರ್ಲಿ, ಇಡೀ ದೇಶದಲ್ಲಿ ಎಲ್ಲೇ ಇರ್ಲಿ, ನಾನು ಕಳಿಸ್ಕೊಡ್ತೀನಿ. ಒಂದು ತೋರಿಸಿ ಔಷಧಿ ತಗೊಂಡೋದ್ರೆ ತುಂಬಾ ಒಳ್ಳೇದು. ಇನ್ನು ಬರಕ್ ಆಗೋದೇ ಇಲ್ಲ, ಪರಿಸ್ಥಿತಿ ಆಗಿದೆ. ಕೆಲವ್ರು ಹೇಳ್ತಾರೆ ಸರ್ ನಾನು ಹ್ಯಾಂಡಿಕ್ಯಾಪ್ಟ್, ಓಡಾಡಕ್ಕಾಗಲ್ಲ, ಈ ಥರದ್ದೆಲ್ಲ ಇದ್ದಾಗ ಅನಿವಾರ್ಯ. ಆಗ ಅವರು ನನಗೆ ಫೋಟೋ ತೆಗೆದು ಕಳಿಸಿ ಅವ್ರ ಅಡ್ರೆಸ್ ಅನ್ನ ಕಳಿಸಿದ್ರೆ ನಾನು ಖಂಡಿತ ಅವ್ರಿಗೆ ಔಷಧಿ ಕಳಿಸ್ತೀನಿ. ಔಷಧಿ ಅವ್ರಿಗೆ ತಲುಪಿದ ಕೂಡಲೇ ನನಗೊಂದು ಫೋನ್ ಮಾಡಿದ್ರೆ ಅದನ್ನ ಹೇಗೆ ಹಚ್ಕೋಬೇಕು ಅಂತ ನಾನು ಡೀಟೈಲ್ ಆಗಿ ಹೇಳ್ಕೊಡ್ತೀನಿ. ಆ ಇಲ್ಲಿ ವಿಳಾಸ ಬಿಲ್ಡಿಂಗ್ ನಂಬರ್ ಎರಡು, S B I A T M ಎದುರುಗಡೆ ಬಿಲ್ಡಿಂಗ್, SHIRKE APARTMENT, Kengeri upanagar, Bengaluru ಅರವತ್ತು. ನನ್ನ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಸೊನ್ನೆ ಒಂಬತ್ತು ಒಂಬತ್ತು, nine eight four five three double eight zero double nine.
ಓಕೆ ಸರ್, ಇಷ್ಟೊತ್ತು ನಿಮ್ಮ ಒಂದು ಅಪಾರ ಅನುಭವದ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ತಮಗೂ ಕೂಡ ಸರ್, ಎಲ್ರಿಗೂ ಶುಭವಾಗ್ಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಾನು ಆಶಿಸ್ತೀನಿ, ಆಸೆ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದಕ್ಕೆ ನೀವು ಸಕ್ಕರೆಯನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬೇಕು. ಸಕ್ಕರೆ ಹಾಕಿರ್ತಕ್ಕಂಥ ಟೀ, ಕಾಫಿ, ಸ್ವೀಟ್ಸ್ ಏನು ತಿನ್ನಬಾರ್ದು, ಮತ್ತೆ ಮೀನ್ ತಿನ್ನಬಾರ್ದು. ಇವೆರಡು ಬಿಟ್ಟು ಬೇರೆ ಏನ್ ಬೇಕಾದ್ರೂ ತಿನ್ಬೋದು. ನೋಡಿ, ಇದು ಸೋರಿಯಾಸಿಸ್. ಇದು ಇದರಲ್ಲಿ ಒಳಗಡೆ ಹುಳುಗಳೆಲ್ಲ ಇರ್ತವೆ. ಇದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ, ಮೊದಲು ಈ ತರ ಬೆಲ್ಲದ ನೀರು ಮಾಡ್ಕೋಬೇಕು. ಅದಂಗೆ ಇರ್ಲಿ. ನೋಡಿ, ಒಂದ್ ಬಟ್ಲಿಗೆ ನೀರು, ನೀರಿಗೆ ಸ್ವಲ್ಪ ಬೆಲ್ಲದ ಪುಡಿ ಒಂದೆರಡು ಸ್ಪೂನು ಹಿಂಗಾಕ್ಬಿಟ್ಟು ಕಲಸಿದ್ರೆ ನೋಡಿ ಹಿಂಗಿರುತ್ತೆ. ಇದನ್ನ ತಗೊಂಡು ಏನ್ ಮಾಡ್ಬೇಕು ನೋಡಿ, ಹೀಗೆ ಅಜ್ಜಿ ನೋಡಿ ಹಿಂಗೆ ಮೇಲ್ಮುಖವಾಗಿ ಮೇಲ್ಮುಖವಾಗಿ ಹಚ್ಚಬೇಕು ಎರಡೂ ಕಾಲಿಗೆ, ಆಯ್ತಾ? ನೋಡಿ, ಇದಕ್ಕೆ ಹಚ್ಕೊಂಡ್ಬಿಟ್ರೆ ಹಚ್ಚಿ ಅರ್ಧ ಗಂಟೆ ಬಿಡಬೇಕು. ಹೀಗೆ ಅರ್ಧ ಗಂಟೆ ಆದ ಮೇಲೆ ನಾನು ಒಂದು ಔಷಧಿ ಕೊಡ್ತೀನಿ, ಆ ಔಷಧಿನ ಹಚ್ಚಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದು ಚೆನ್ನಾಗಿ ಶೇಕ್ ಮಾಡ್ಬೇಕು ಎರಡು ನಿಮಿಷ. ಓಪನ್ ಮಾಡಿ ಇನ್ನೊಂದು ಬಾಟ್ಲಿಗೆ ಹಾಕೋಬೇಕು. ಇನ್ನೊಂದು ಬಾಟ್ಲಿಗೆ ಹಾಕೊಂಡು ನೋಡಿ ಹೀಗೆ ಅಜ್ಜಿ ಅಂದ್ರೆ ಇದು ಅಷ್ಟೊತ್ತಿಗೆ ಡ್ರೈ ಆಗಿರುತ್ತೆ, ಆಯ್ತಾ? ನೋಡಿ ಹೀಗೆ ಹಚ್ಕೋಬೇಕು.